ಹಾಯ್, ಎಲ್ರಿಗೂ ನಮಸ್ಕಾರ. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಪ್ಯೂರ್ ಪಂಚಲೋಹದಿಂದ ಮಾಡಿಸಿರುವಂಥ ಜ್ಯುವೆಲರಿಗಳನ್ನ ತೋರಿಸ್ತಾ ಇದ್ದೀನಿ. ತುಂಬಾ ಚೆನ್ನಾಗಿದ್ದಾವೆ. ಮಾಂಗಲ್ಯ ಸರಗಳಾಗಿರ್ಬೋದು, ಹಾಗೆ ಇಯರಿಂಗ್ಸ್ ಆಗಿರ್ಬೋದು, ಬ್ಯಾಂಗಲ್ಸ್ ಆಗಿರ್ಬೋದು, ಎಲ್ಲ ಕೂಡ ಪ್ಯೂರ್ ಪಂಚಲೋಹದೇ ಆಗಿರುತ್ತೆ. ಬನ್ನಿ, ಹೇಗಿದೆ ಕಲೆಕ್ಷನ್ಸು ಅಂತ ಹೇಳ್ಬಿಟ್ಟು ನೋಡ್ಕೊಂಡು ಬರೋಣ. ಅದಕ್ಕೂ ಮುಂಚೆ ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಹೊಸ್ದಾಗಿ ಏನಾದರೂ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಅಂತಂದರೆ ಪ್ಲೀಸ್ Pranavi vlogs Kannada YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ಒಂದು ಜ್ಯುವೆಲರಿ ಕಲೆಕ್ಷನ್ಸ್ ಇಷ್ಟ ಆಯಿತು ಅಂದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಮತ್ತು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಯಾವ ರೀತಿಯಾದಂಥ ಜ್ಯುವೆಲರಿ ಕಲೆಕ್ಷನ್ಸ್ ಬೇಕು ಅನ್ನೋದನ್ನು ಕೂಡ ಕಮೆಂಟ್ ಮಾಡಿ. ಖಂಡಿತವಾಗ್ಲೂ ಅದೇ ರೀತಿಯಾದಂಥ ಜ್ಯುವೆಲರಿ ಕಲೆಕ್ಷನ್ಸ್ನ ಮಾಡ್ತಾ ಹೋಗ್ತೀನಿ. ಬನ್ನಿ, ಇವತ್ತಿನ ಕಲೆಕ್ಷನ್ಸ್ ಹೇಗಿದೆ ಅಂತ ಹೇಳ್ಬಿಟ್ಟು ನೋಡ್ಕೊಂಡು ಬರೋಣ. ಇವಾಗ ನೋಡ್ತಾ ಇರುವಂಥ ಇಯರಿಂಗ್ಸ್ ನೋಡಿ ಎಷ್ಟು ಚೆನ್ನಾಗಿದೆ. ಒಂಥರ ತುಂಬ ಯೂನೀಕಾಗಿ ತುಂಬಾ ಚೆನ್ನಾಗಿದೆ, ಕ್ಯೂಟ್ ಕ್ಯೂಟಾಗಿ ಅಲ್ವಾ. ಇದನ್ನು 2 in 1 ಆಗು ಕೂಡ ಯೂಸ್ ಮಾಡ್ಬೋದು. ಜಸ್ಟ್ ಬರೀ ಈ ಥರ ಇಯರಿಂಗ್ಸ್ ಆದರೂ ಕೂಡ ಯೂಸ್ ಮಾಡ್ಬೋದು, ಅಥವಾ ಕೆಳಗಡೆ ಅದು ಡ್ರಾಪ್ಸ್ ಥರ ಬರುತ್ತಲ್ಲ ಅದನ್ನು ಹಾಕೊಂಡು ಕೂಡ ಯೂಸ್ ಮಾಡ್ಬೋದು. ಒಟ್ಟಿನಲ್ಲಿ ತುಂಬಾ ಚೆನ್ನಾಗಿದೆ ಇಯರಿಂಗ್ಸ್ ಹೇಳ್ಬೇಕಂತಂದರೆ. ಹಾಗೆಯೇ ಇದು ಪ್ಯೂರ್ ಪಂಚಲೋಹದಿಂದ ಮಾಡಿಸಿರುವಂಥ ಇಯರಿಂಗ್ಸ್ ಆಗಿರುತ್ತೆ. ತುಂಬಾ ಚೆನ್ನಾಗಿದೆ ನೋಡಿ. ಸ್ಯಾರಿ ಮೇಲೂ ಕೂಡ ವೇರ್ ಮಾಡ್ಬೋದು, ಡ್ರೆಸ್ ಮೇಲೂ ಕೂಡ ವೇರ್ ಮಾಡ್ಬೋದು. ತುಂಬ ಚೆನ್ನಾಗಿದೆ, ಒಂಥರ ಕ್ಯೂಟ್ ಕ್ಯೂಟಾಗಿ. ನಿಮಗೇನಾದರೂ ಇಷ್ಟ ಆಯಿತು ಅಂತಂದರೆ ಆ ಸ್ಕ್ರೀನ್ ಮೇಲೆ ಏನು ನಂಬರ್ ಹಾಕಿದ್ದೀನಿ ಆ ಒಂದು ನಂಬರಿಗೆ ಸ್ಕ್ರೀನ್ಶಾಟ್ ತೆಗೆದು ವಾಟ್ಸಪ್ ಮಾಡಿ ನೀವು ಬೈ ಮಾಡ್ಬೋದು. ನೀವು ಡೈರೆಕ್ಟಾಗಿ ಶಾಪ್ ವಿಸಿಟ್ ಮಾಡ್ತೀರಾ ಅಂತಂದರೆ ಡೈರೆಕ್ಟ್ ಶಾಪ್ಗೂ ಕೂಡ ಹೋಗಿ ವಿಸಿಟ್ನ ಮಾಡಿ ಬೈ ಮಾಡ್ಬೋದಾಗಿರುತ್ತೆ. ಇನ್ನು ಇವಾಗ ತೋರಿಸ್ತಾ ಇರುವಂಥ ಮಾಂಗಲ್ಯ ಸರಗಳು ನೋಡಿ, ಇವಾಗ ನ್ಯೂ ಸ್ಟಾಕು ಅರೈವಲ್ ಆಗಿದೆ. ತುಂಬಾ ಚೆನ್ನಾಗಿದೆ. ಎಲ್ಲ ಕೂಡ ಪ್ಯೂರ್ ಪಂಚಲೋಹದ ಮಾಂಗಲ್ಯ ಸರಗಳೇ ಆಗಿರುತ್ತೆ. ಯಾವುದೇ ರೀತಿ 1 ಗ್ರಾಮ್ ಆಗಿರಲ್ಲ ಅಥವಾ ಆರ್ಟಿಫಿಷಿಯಲ್ ಆಗಿರಲ್ಲ. ಮತ್ತು ಪಂಚಲೋಹದಲ್ಲಿ ಏನಪ್ಪ ಅಂತಂದರೆ ನೀವು ಹಾಕೊಂಡು ಡೈಲಿ ಯೂಸ್ ಮಾಡ್ತಾ ಮಾಡ್ತಾ ತುಂಬಾ ಚೆನ್ನಾಗಿ ಶೈನಿಂಗ್ ಬರುತ್ತೆ. ಹಾಗೆ ನೋಡೋದಕ್ಕೂ ಕೂಡ ಸೇಮ್ ಟು ಸೇಮ್ ಗೋಲ್ಡ್ ಥರನೇ ಅನಿಸುತ್ತೆ. ಮತ್ತು ಇದೆಲ್ಲ ಪಾಲಿಶ್ ಇರೋದಿಲ್ಲ, ಪ್ಯೂರ್ ಪಂಚಲೋಹದಿಂದ ಮಾಡಿರೋದ್ರಿಂದ ಯಾವುದೇ ರೀತಿ ಕಪ್ಪಾಗೋದು ಆ ರೀತಿ ಏನೂ ಆಗೋದಿಲ್ಲ. ತುಂಬ ಚೆನ್ನಾಗಿ ನಿಜವಾಗ್ಲೂ ಬಾಳಿಕೆ ಬರುತ್ತೆ. ಇವಾಗ ಒಂದೊಂದನ್ನು ಕೂಡ ಸಪ್ರೇಟಾಗಿ ತೋರಿಸ್ತೀನಿ ನೋಡಿ. ಇವಾಗ ಡಿಸೈನ್ಸ್ಗಳು ಎಷ್ಟು ಚೆನ್ನಾಗಿದ್ದಾವೆ ಅಂತೇಳ್ಬಿಟ್ಟು. ಹಾಗೆ ಈ ಸರನೂ ಕೂಡ ಅಷ್ಟೇ ಕಟ್ಟಾಗಲ್ಲ, ಯಾಕಂದರೆ ತುಂಬಾ ಥಿಕ್ನೆಸ್ ಇದೆ, ತುಂಬ ಚೆನ್ನಾಗಿದೆ. ಕ್ವಾಲಿಟಿ ವೈಸು ಕೂಡ ಅಷ್ಟೇ ತುಂಬ ಗಟ್ಟಿ ಬರುತ್ತೆ. ಇವಾಗ ನೀವು ಡಿಸೈನ್ಸು ಕೂಡ ನೀವು ಹತ್ರದಿಂದ ನೋಡ್ತಾ ಇರ್ಬೋದು. ಈ ಥರ ಈಜು ಕೂಡ ತೋರಿಸ್ತಾ ಇದ್ದೀನಿ. ತುಂಬ ಚೆನ್ನಾಗಿ ಬಾಳಿಕೆ ಬರುತ್ತೆ. ನಿಜವಾಗ್ಲೂ ಹತ್ರದಿಂದ ನೋಡ್ತಾ ಇದ್ದರೆ ಗೋಲ್ಡೇನಾ ಅಂತ ಅನಿಸುತ್ತೆ ಒಂದು ಕ್ಷಣ. ನೋಡೋದಕ್ಕೆ ಸೇಮ್ ಟು ಸೇಮ್ ಗೋಲ್ಡ್ ಥರನೇ ಇದೆ. ಬಟ್ ಆದರೆ ಇದು ಪಂಚಲೋಹದಿಂದ ಮಾಡಿಸಿರುವಂಥ ಮಾಂಗಲ್ಯ ಸರಗಳು. ಇದರಲ್ಲಿ ಇಂಚಸ್ಸನ್ನು ಕೂಡ ಮೆನ್ಷನ್ ಮಾಡಿದ್ದಾರೆ ನೋಡಿ. 26 ಇಂಚಸ್ಸು, 24 ಇಂಚಸ್ ಎಲ್ಲ ಕೂಡ ಅವೈಲೇಬಲ್ ಇದೆ. ನಿಮಗೆ ಲೆಂತ್ ಯಾವ ರೀತಿ ಬೇಕೋ ಆ ರೀತಿ ನೀವು ಸೆಲೆಕ್ಟ್ ಮಾಡ್ಕೋಬೋದಾಗಿರುತ್ತೆ. ಹಾಗೆ ಇದು ಕೂಡ ಅಷ್ಟೇ, ಇದು ಅಂಜಲಿ ಕಟಿಂಗ್ ಅಂತ ಹೇಳ್ಬಿಟ್ಟು ಕರೀತಾರಲ್ಲ, ಸೊ ಆಗ ಒಂದು ಕಟಿಂಗು. ಇದು ಕೂಡ ಅಷ್ಟೇ ಪ್ಯೂರ್ ಪಂಚಲೋಹದಿಂದ ಮಾಡಿಸಿರುವಂಥ ಮಾಂಗಲ್ಯ ಸರಗಳು. ಇದು 26 ಇಂಚಸ್ ಇರುತ್ತೆ. ನಿಮಗೇನಾದರೂ ಇಷ್ಟ ಆಯಿತು ಅಂದರೆ ಸ್ಕ್ರೀನ್ಶಾಟ್ ತೆಗೆದು ವಾಟ್ಸಪ್ ಮಾಡಿ. ನಾನು ಇಲ್ಲಿ ನಂಬರ್ ಏನು ಕೊಟ್ಟಿದ್ದೀನಲ್ವ, ಆ ಒಂದು ನಂಬರಿಗೆ ವಾಟ್ಸಪ್ ಮಾಡಿ ನೀವು ಬುಕ್ಕಿಂಗ್ ಮಾಡ್ಕೋಬೇಕಾಗುತ್ತೆ. ನೀವು ಈ ರೀತಿ ನಮಗೆ ಜ್ಯುವೆಲರಿ ಬೇಕು ಅಂತೇಳಿ ಸ್ಕ್ರೀನ್ಶಾಟ್ ತೆಗೆದು ವಾಟ್ಸಪ್ ಮಾಡಿದರೆ ಅವರು ರಿಪ್ಲೈನ ಮಾಡ್ತಾರೆ, ಅದ್ರ ಪ್ರೈಸನ್ನು ತಿಳಿಸ್ಕೊಡ್ತಾರೆ. ಅದರ ಪ್ರೈಸನ್ನು ನೀವು ಫೋನ್ಪೇ ಮಾಡಬೇಕಾಗುತ್ತೆ. ಫೋನ್ಪೇ ಮಾಡಿ ನಿಮ್ಮ ಅಡ್ರೆಸ್ಸನ್ನು ಕಳಿಸಿದರೆ ಅವರು ನಿಮ್ಮ ಅಡ್ರೆಸ್ಸಿಗೆ 3 to 4 days may be, ನಮ್ಮ ಕರ್ನಾಟಕದಲ್ಲೇ ಆದರೆ.
3 to 4 ಡೇಸಲ್ಲಿ ಬಂದುಬಿಡುತ್ತೆ. ಬೇರೆ ಸ್ಟೇಟ್ ಆದರೆ ಒಂದು 7 ಡೇಸ್ವರೆಗೂ ಕೂಡ ಟೈಮನ್ನು ತಗೊಳುತ್ತೆ. ಇವಾಗ ಸ್ಕಿನ್ ಮೇಲೂ ಹಾಕಿ ನೋಡಿ ಯಾವ ರೀತಿಯಾಗಿ ಕಾಣುತ್ತೆ ಅಂತ ಹೇಳ್ಬಿಟ್ಟು ತೋರಿಸ್ತಾ ಇದ್ದಾರೆ. ಅಂದರೆ ಸ್ಕಿನ್ನಿಗೆ ಮ್ಯಾಚ್ ಆಗುತ್ತಾ, ಹೇಗೆ ಕಾಣುತ್ತೆ ಅಂತಲೂ ಕೂಡ ನೀವು ಫೀಲ್ ಮಾಡಿ ಫೀಲ್ ಮಾಡೋ ಥರನೇ ಆಗುತ್ತೆ ಈ ರೀತಿ ತೋರಿಸೋದ್ರಿಂದ. ಇದು ಕೂಡ ಅಷ್ಟೇ ಪ್ಯೂರ್ ಪಂಚಲೋಹದಿಂದ ಮಾಡಿಸಿರುವಂಥ ಮಂಗಲಿ ಸರಗಳೇ. ಇನ್ನು ಈ ಬಳೆ ಬಂದು ಇದು ಕೂಡ ಅಷ್ಟೇ ಪ್ಯೂರ್ ಪಂಚಲೋಹದ ಬಳೆ ಆಗಿರುತ್ತೆ. ಇದರಲ್ಲಿ ಸೈಜು ಕೂಡ ಅವೈಲೇಬಲ್ ಇದೆ. 24, 26, 28 ಸೈಜು, 3 ಸೈಜ್ ಅವೈಲೇಬಲ್ ಇದೆ. ನಿಮಗೆ ಯಾವ್ದು ಇಷ್ಟ ಆಗುತ್ತೆ ಅದನ್ನು ನೀವು ಬೈ ಮಾಡ್ಬೋದು. ಹಾಗೆ ಬ್ಯಾಂಗಲ್ಸ್ಗಳು ಕೂಡ ಅಷ್ಟೇ ಪಂಚಲೋಹದಿಂದ ಮಾಡಿಸಿರುವಂಥದ್ದು. ಇವ್ರ ಹತ್ರ ತುಂಬಾ ಕಲೆಕ್ಷನ್ಸ್ ಇದೆ. ನೆಕ್ಸ್ಟ್ ವಿಡಿಯೋದಲ್ಲಿ ಖಂಡಿತವಾಗ್ಲೂ ಬರೀ ಬ್ಯಾಂಗಲ್ಸ್ ಕಲೆಕ್ಷನ್ಸ್ನೇ ಮಾಡ್ತಾ ಹೋಗ್ತೀನಿ. ಇವಾಗ ನೋಡ್ತಾ ಇರುವಂಥದ್ದು ನೋಡ್ಬೋದು, ಪಾಟ್ಲಿ ಬಳೆಗಳಂತ ಹೇಳಿ ಕರೀತಾರಲ್ಲ, ಡೈಲಿ ವೇರಿಗೆಲ್ಲ ತುಂಬ ಚೆನ್ನಾಗಿರುತ್ತೆ ನಿಜವಾಗ್ಲೂ. ಒಂದೊಂದೇ ಹಾಕೊಂಡ್ರು ಕೂಡ ತುಂಬ ಚೆನ್ನಾಗಿ ಕಾಣ್ತಾ ಹೋಗುತ್ತೆ. ಇನ್ನು ಇದು ಬಂದು ಸ್ಟುಡ್ಡು ನೋಡಿ, ಇಯರಿಂಗ್ಸು. ಸ್ವಲ್ಪ ಏಜ್ ಆಗಿರೋ ಅಂಥವ್ರಿಗೆ ಅಥವಾ ಸ್ವಲ್ಪ ಹುಡುಗಿರು ಈಗ ರೀಸೆಂಟಾಗಿ ಮದುವೆ ಆಗಿದ್ರೂ ಕೂಡ ಈ ಫಂಕ್ಷನ್ಗಳಿಗೆಲ್ಲ ವೇರ್ ಮಾಡೋದಕ್ಕೆ ಈ ಥರ ತುಂಬ ಚೆನ್ನಾಗಿರುತ್ತೆ. ಮತ್ತು ಇದು ಕೂಡ ಅಷ್ಟೇ, ಈ ಥರ ಇಯರಿಂಗ್ಸೇ ಮುತ್ತಿಂದು ಜುಮ್ಕಿ ಬರುತ್ತಲ್ಲ, ಅದನ್ನು ಕೂಡ ವೇರ್ ಮಾಡ್ಬೋದು. ಒಂಥರ ಯೂನಿಕ್ಕಾಗಿ ತುಂಬಾ ಚೆನ್ನಾಗಿ ಕಾಣುತ್ತೆ. ಅಥವಾ ಸಿಂಗಲಾಗಿ ಈ ಥರ ಓಲೆ ಆದರೂ ಕೂಡ ವೇರ್ ಮಾಡ್ಬೋದು. ನಿಜವಾಗ್ಲೂ ಈಗೇನು ಪ್ರೆಸೆಂಟ್ ತೋರಿಸ್ತಾ ಇದ್ದಾರಲ್ಲ ಇಯರಿಂಗ್ಸು ಮತ್ತು ಮಾಟಿ, ಅದು ಎರಡು ಇವಾಗ ಸ್ವಲ್ಪ ತುಂಬಾ ಟ್ರೆಂಡಿಂಗಲ್ಲಿದೆ ಅಂತಲೇ ಹೇಳ್ಬೋದು. ದೊಡ್ಡ ಓಲೆಗೆ ಈ ಥರ ಕಡ್ಡಿ ಮಾಟಿ ತುಂಬ ಟ್ರೆಂಡಿಂಗ್ ಆಗ್ತಾ ಇದೆ. ಸೊ ಇದು ಕೂಡ ಅಷ್ಟೇ ಪ್ಯೂರ್ ಪಂಚಲೋಹದಿಂದ ಮಾಡಿಸಿರುವಂಥದ್ದು. ನಾನು ಪ್ರೈಸನ್ನು ಇಲ್ಲಿ ಯಾವುದ್ರದ್ದು ಮೆನ್ಷನ್ ಮಾಡಿಲ್ಲ. ನಿಮಗೆ ಯಾವುದೇ ಜ್ಯುವೆಲರಿ ಇಷ್ಟ ಆದ್ರೂ ಕೂಡ, ಯಾವುದೇ ಒಂದು ಇಯರಿಂಗ್ಸು, ಮಂಗಲಿ ಸರ, ಬ್ಯಾಂಗಲ್ಸ್ ಆಗಿರ್ಬೋದು, ಸ್ಕ್ರೀನ್ ಮೇಲೆ ಏನು ನಂಬರ್ ಹಾಕಿದ್ದೀನಲ್ಲ 7619552417, ಆ ಒಂದು ನಂಬರಿಗೆ ಸ್ಕ್ರೀನ್ಶಾಟ್ ತೆಗೆದು ವಾಟ್ಸಪ್ ಮಾಡಿ. ನೀವು ವಾಟ್ಸಪ್ ಮಾಡಿ ಅದ್ರ ಪ್ರೈಸನ್ನು ತಿಳ್ಕೊಂಡು ನೀವು ಬೈ ಮಾಡ್ತೀರಾ ಅನ್ನೋದಾದರೆ ನೀವು ಫೋನ್ಪೇ ಮಾಡಬೇಕಾಗುತ್ತೆ. ಇನ್ನೊಂದು ಕ್ಯಾಶ್ ಆನ್ ಡೆಲಿವರಿ ಅವೈಲೇಬಲ್ ಇರೋದಿಲ್ಲ, ಓನ್ಲಿ ಆನ್ಲೈನ್ ಪೇಮೆಂಟ್ ಮಾತ್ರನೇ ಇರುವಂಥದ್ದು. ಸೊ ಆಗ ನೀವು ಆನ್ಲೈನಲ್ಲಿ ಪೇಮೆಂಟ್ ಮಾಡಿ ನಿಮ್ಮ ಅಡ್ರೆಸ್ಸನ್ನು ಕಳಿಸ್ಕೊಟ್ರೆ 3 or 4 ಡೇಸಲ್ಲಿ ನಿಮಗೆ ಜ್ಯುವೆಲರಿ ನಿಮ್ಮ ಮನೆಗೆ ಬಂದು ತಲುಪುತ್ತೆ. ಇದು ಮುತ್ತಿನ ಜುಮ್ಕಿ ಮತ್ತು ಮುತ್ತಿನ ಓಲೆ. ನಾನು ಆಗಲೇ ತೋರಿಸಿದ್ನಲ್ಲ ಕಡ್ಡಿ ಮಾಟಿಗೆ ಇಯರಿಂಗ್ಸು, ಆ ಥರ ಮಾಟಿಗೆ ಇದು ಮುತ್ತಿನ ಓಲೆ ತುಂಬ ಚೆನ್ನಾಗಿ ಕಾಣುತ್ತೆ. ಇವಾಗ ತೋರಿಸ್ತಿರುವಂಥ ಮಾಟಿಗೂ ಕೂಡ ತುಂಬಾ ಚೆನ್ನಾಗಿ ಕಾಣುತ್ತೆ. ನಾನು ಹೇಳ್ದಂಗೆ ಇದು ಸ್ವಲ್ಪ ತುಂಬ ಟ್ರೆಂಡಿಂಗಲ್ಲಿದೆ. ಈ ಥರ ಮಾಟಿಗೆ ಮುತ್ತಿನ ಓಲೆಗಳಾಗಿರ್ಬೋದು, ಹಾಗೆ ಹರಳಿನ ಓಲೆಗಳಾಗಿರ್ಬೋದು, ಇವೆಲ್ಲ ತುಂಬ ಟ್ರೆಂಡಿಂಗಲ್ಲಿ ಓಡ್ತಾ ಇದೆ. ನಿಮಗೇನಾದರೂ ಇಷ್ಟ ಇದ್ದರೆ 7619552417 ಈ ಒಂದು ನಂಬರ್ಗೆ ಸ್ಕ್ರೀನ್ಶಾಟ್ ತೆಗೆದು ವಾಟ್ಸಪ್ ಮಾಡಿ ಬೈ ಮಾಡಬೇಕಾಗುತ್ತೆ ನೀವು. ಇನ್ನು ಇದು ಕೂಡ ಅಷ್ಟೇ ಮಾಂಗಲ್ಯ ಸರ ನೋಡಿ, ಇದು ಒಂದು ಸ್ವಲ್ಪ ಡಿಸೈನ್ಸು ಬೇರೆ ಥರ ಇದೆ, ತುಂಬ ಚೆನ್ನಾಗಿದೆ. ಇದು ಕೂಡ ಅಷ್ಟೇ ಪ್ಯೂರ್ ಪಂಚಲೋಹದಿಂದ ಮಾಡಿಸಿರುವಂಥ ಮಾಂಗಲ್ಯ ಸರ. ಇದರಲ್ಲಿ ಸೈಜು ಕೂಡ ಅವೈಲೇಬಲ್ ಇದ್ವೆ, 24, 28, 30 ಇಂಚಸ್ವರೆಗೂ ಕೂಡ ಇದೆ. ಇವಾಗ ನೀವು ನೋಡ್ತಾ ಇರ್ಬೋದು ಸೇಮ್ ಟು ಸೇಮ್ ಗೋಲ್ಡ್ ಥರನೇ ಕಾಣಿಸ್ತಾ ಇದೆ. ಬಹುಶಃ ಇದು ಗೋಲ್ಡೇನಾ ಅಂತ ಅನ್ನಿಸ್ಬಿಡುತ್ತೆ, ಅಷ್ಟು ಗೋಲ್ಡ್ ತಲೆ ಮೇಲೆ ಹೊಡೆದಂಗೆ ಇರುತ್ತೆ. ನೀವು ಈಗ ನೋಡ್ತಾ ಇರ್ಬೋದು. ಹಾಗೆ ಪಂಚಲೋಹದಾಗಿರೋದ್ರಿಂದ ನೀವು ಡೈಲಿ ವೇರ್ ಮಾಡ್ತಾ ಮಾಡ್ತಾ ಅದು ತುಂಬಾ ಚೆನ್ನಾಗಿ ಶೈನಿಂಗ್ ಬರುತ್ತೆ. ಇದು ಈಗ ಆರ್ಟಿಫಿಷಿಯಲ್ ಎಲ್ಲ ಏನಾಗುತ್ತೆ, ಒಂದು 6 ಮಂತ್ ವಾರಂಟಿ ಇರುತ್ತಾ, 1 ಇಯರ್ ವಾರಂಟಿ ಇರುತ್ತೆ, ಅದಾದಮೇಲೆ ಸ್ವಲ್ಪ ಬೆಳ್ಳಗಾಗ್ಬಿಡುತ್ತೆ. ಬಟ್ ಇದು ಪಾಲಿಷ್ ಏನೂ ಇರೋದಿಲ್ಲ ಅಲ್ವಾ, ಪಂಚಲೋಹದಲ್ವ. ಸೊ ಹಾಗಾಗಿ ಯೂಸ್ ಮಾಡ್ತಾ ಮಾಡ್ತಾ ನಿಮಗೆ ತುಂಬ ಶೈನಿಂಗ್ ಬರ್ತಾ ಹೋಗುತ್ತೆ. ಇವತ್ತಿನ ಕಲೆಕ್ಷನ್ ಇಷ್ಟೇ, ಮತ್ತೆ ಮುಂದಿನ ಕಲೆಕ್ಷನೊಂದಿಗೆ ಸಿಗ್ತೀನಿ. Thank you.